ಓಕೆ, ಏನು ನಿಮ್ಮ ಹಸ್ಬೆಂಡ್ ಮಾಡೋ ಯಾವ ಅಡಿಗೆ ತುಂಬಾ ಇಷ್ಟ ನಿಮ್ಗೆ?
ಅವರು ಒಂಥರ ಚಿಕನ್ ಮಾಡ್ತಾರೆ, ಒಂದೇ ರೆಸಿಪಿ ಅದು, ಅಂದರೆ ಟೊಮೆಟೊ ಗೊಜ್ಜು ಥರ ಇರುತ್ತೆ ಲಿಟ್ರಲಿ.
ಹ್ಮ್.
ಅಷ್ಟಾದರೂ ಮಾಡ್ತಾರಲ್ಲ, ಅದೇ ಖುಷಿ.
ನೀವು ಯಾವ್ದು ಮಾಡೋದು ಅವ್ರಿಗೆ ಇಷ್ಟ?
ನಾ ಮಾಡೋದೆಲ್ಲ ಇಷ್ಟ ಅಂತಾರೆ ಅವರು. ಅವ್ರು ಆ್ಯಕ್ಚುಲಿ ತುಂಬ ಡಯಟ್ ಫುಡ್ಡು, ಬರೀ ಬಾಯ್ಲ್ಡ್ ಎಗ್ ಕೊಟ್ಟರೆ ಸಾಕು, ಸಖತ್ತಾಗಿ ಮಾಡಿದ್ಯಾ ಅಂತಾರೆ.
ನೀವು ಫಿಟ್ನೆಸ್ ಎಲ್ಲ ಹೇಗೆ ಮೇಂಟೈನ್ ಮಾಡ್ತೀರಿ? ಸೀರಿಯಲ್ ಅಂತ ಅಂದ್ರೆ ಒಂದಷ್ಟು ಹೀಗೆ ಇರಬೇಕು ಅಂತ ಇದೆಯಾ ಅಥವಾ ಫಿಟ್ನೆಸ್ನ?
ನಾ ಫಿಟ್ನೆಸ್ ಫ್ರೀಕ್ ಏನಿಲ್ಲ, ಸರಿ ತಿಂತೀನಿ. ಅಂದರೆ ಹಸ್ವಾದ್ರೆ ಚೆನ್ನಾಗಿ ತಿಂತೀನಿ, ಇಲ್ಲ ತಿನ್ನೋದೇ ಇಲ್ಲ. ನನ್ನ ಹಸ್ಬೆಂಡ್ ಹೇಳ್ತಿರ್ತಾರೆ, ಏನಾದರೂ ವರ್ಕೌಟ್ ಮಾಡು, ಅಟ್ಲೀಸ್ಟ್ ಯೋಗ ಮಾಡು, ಇಲ್ಲ ವಾಕಿಂಗ್ ಹೋಗು, ಹಾಗೆ ಹಿಂಗೆ ಅಂತ. ನಾನು ಏನೂ ಮಾಡಲ್ಲ.
ಹ್ಮ್.
ಬಟ್ ನಾನು 1 ಅವರ್ ಡ್ಯಾನ್ಸ್ ಮಾಡಿದ್ರೆ ಸಾಕು, ಅದು ನನಗೆ ನಾರ್ಮಲ್ ಇರುತ್ತೆ. ಪುಣ್ಯ, ನಾನು ಏನು ತಿಂದರೂ ದಪ್ಪ ಆಗಲ್ಲ ಅನ್ನೋದೇ.
ಊಟ ಏನೆಲ್ಲ ತಗೊಳ್ತೀರಾ?
ನಾನು ನಾರ್ಮಲ್ ಸೆಟ್ಟಿಗೆ ಬಂದರೆ ಸೆಟ್ಟಲ್ಲಿ ಊಟ, ಇಡ್ಲಿ, ಮಧ್ಯಾಹ್ನ ಮೊಸರನ್ನ ತಿಂತೀನಿ. ರಾತ್ರಿ ಮನೆಗೆ ಹೋದ್ಮೇಲೆ ನನ್ನ ಗಂಡ ಏನು ಮಾಡಿಟ್ಟಿರ್ತಾರೋ ಅದು. ಅದು ಬಿಟ್ಟರೆ ಡಯಟ್ ಅಂತ ಏನೂ ಫಾಲೋ ಮಾಡಲ್ಲ, ಎಲ್ಲನೂ ತಿಂತೀನಿ.
ಹ್ಮ್ ಹ್ಮ್ ಹ್ಮ್. ನಿಮಗೆ ಫ್ರೀ ಟೈಮಲ್ಲಿ ಈಗ ವೀಕ್ ಆಫ್ ಅಂತ ಬಂದಾಗ ಹೆಂಗಿರುತ್ತೆ? ಸೀರಿಯಲ್ ಸೆಟ್ಟಲ್ಲಿ ವೀಕ್ ಆಫ್ ಯಾವ ರೀತಿ ಕೊಡ್ತಾರೆ, ಏನು ಎಲ್ಲರೂ?
ಅಯ್ಯೋ, ಅದೇ ಬೇಜಾರು ಒಂದೊಂದ್ಸಲ. ಈಗಂತೂ ಹೆಕ್ಟಿಕ್ ಆಗೋಗಿದೆ ಶೂಟು.
ಹಾ.
ಒಂದಿನ ರಜಾ ಕೊಟ್ಟರು ಮಲ್ಲಿಗೆ ಎದ್ದೇಳೋತ್ತಿಗೆ ಅರ್ಧ ದಿನ ಆಗೋಗಿರುತ್ತೆ. ಇನ್ನು ಅರ್ಧ ದಿನದಲ್ಲಿ ಏನು ಮಾಡೋದು?
ಹಾ.
ನನಗೆ ಈಗ ಬೇರೆ ಮೀನಾ ಕ್ಯಾರೆಕ್ಟರ್ ಸ್ವಲ್ಪ ಒಂಚೂರು ಹೈಪ್ ಇದೆ, ಲೈಕ್ ಎಲ್ಲೋದ್ರೂ ರೆಕಗ್ನೈಸೇಷನ್ ಸಿಗುತ್ತೆ. ಬಟ್ ಅದನ್ನು ತಗೊಳ್ಳೋಕ್ಕೆ ನಾನೆಲ್ಲೂ ಆಚೆ ಹೋಗ್ತಾ ಇಲ್ಲ, ಅದೇ ಬೇಜಾರು.
ಹ್ಮ್. ಹ್ಮ್.
ಹೋದಾಗ ಒಂದು ಇಬ್ಬರು ಮೂವರು ಕಂಡಿಡಿದು ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಹ್ಮ್.
ಅದೇ ವೀಕ್ ಆಫ್ ಅಂದರೆ ಕೊಟ್ಟರೆ ಒಂದಿನ ಕೊಡ್ತಾರೆ, ನೆಕ್ಸ್ಟ್ ಡೇ ಮತ್ತೆ ಶೂಟ್ ಇರುತ್ತೆ. ಒಂದು ಕಂಟಿನ್ಯೂಸ್ 2 ಡೇಸ್ ಬಂದರೆ ನಮ್ಮ ಕಂಟಿನ್ಯೂಟಿ ಕಾಸ್ಟ್ಯೂಮ್ ವಾಶ್ ಮಾಡೋಕೆ ಒಂದಿನ, ಮನೆ ಕ್ಲೀನ್ ಮಾಡೋಕೆ ಒಂದಿನ ಹಾಗೇ ಹೋಗುತ್ತೆ.
ಹ್ಮ್. ಮನೆ ಕ್ಲೀನಲ್ಲೆಲ್ಲ ಮನೆಯವ್ರು ಹೆಲ್ಪ್ ಮಾಡ್ತಾರಾ?
ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾರೆ. ಅವರೇ ಪಾತ್ರೆ ತೊಳಿತಾರೆ, ಕಸ ಗುಡಿಸ್ತಾರೆ, ನೆಲ ಒರೆಸ್ತಾರೆ, ಬಟ್ಟೆನೂ ಒಗೆದು ಒಣಗಾಕ್ತಾರೆ. ನನಗೇನು ಕೆಲಸ ಇರಲ್ಲ.
ಹ್ಮ್.
ದೇವ್ರ ಮನೆಯಿಂದನೂ ಎಲ್ಲ ಮಾಡಿಬಿಡ್ತಾರೆ ಪಾಪ. ಫ್ರೀ ಇದ್ದರೆ.
ಹ್ಮ್. ಹ್ಮ್.
ನನಗೆ ಆಫ್ ಇತ್ತು ಅಂದರೆ ನಾನು ಸ್ವಲ್ಪ ಅವ್ರಿಗೆಲ್ಲ ಹೆಲ್ಪ್ ಮಾಡಿಕೊಂಡು ಮಾಡ್ತೀನಿ.